ಹಾಯ್, ನಮಸ್ಕಾರ. ಇವತ್ತು ನಾವು ಲೋಟಸ್ ಟೆಂಪಲ್ಗೆ ಹೋಗ್ತಾ ಇದ್ದೇವೆ. ಲೋಟಸ್ ಟೆಂಪಲ್ಗೆ ಹೋಗಲಿಕ್ಕೆ ದೆಹಲಿಯ ಕಾಲ್ಕಾಜಿ ಮಂದಿರ್ ಮೆಟ್ರೋ ಸ್ಟೇಷನ್ನಲ್ಲಿ ಇಳಿಬೇಕಾಗ್ತದೆ. ಇದಕ್ಕೆ ಬಹಾಯಿ ಉಪಾಸನಾ ಮಂದಿರ ಅಂತಾರೆ. ಇದು ಏಪ್ರಿಲಿಂದ ಸೆಪ್ಟೆಂಬರ್ವರೆಗೆ ಬೆಳಿಗ್ಗೆ 8ರಿಂದ ಸಂಜೆ 6ರವರೆಗೆ ತೆರೆದಿರುತ್ತೆ. ಅಕ್ಟೋಬರಿಂದ ಮಾರ್ಚ್ವರೆಗೆ ಬೆಳಿಗ್ಗೆ 8 ಗಂಟೆಯಿಂದ ಸಂಜೆ 5 ಗಂಟೆ ತನಕ ತೆರೆದಿರುತ್ತೆ. ಪ್ರತಿ ಸೋಮವಾರ ಈ ಮಂದಿರ ಬಂದಾಗಿರುತ್ತೆ. ಇದಕ್ಕೆ ಯಾವುದೇ ಎಂಟ್ರಿ ಫೀಸ್ ಇರಲ್ಲ. ಇದು one of the newest monuments. ಅಂದರೆ 1986ರ ಡಿಸೆಂಬರಲ್ಲಿ ಇದನ್ನು ಕಟ್ಟಿಸಿದ್ರು. ಈ ಕಟ್ಟಡದ ಸ್ಟ್ರಕ್ಚರ್ ಲೋಟಸ್ನ ಹೋಲೋದ್ರಿಂದ ಇದಕ್ಕೆ Lotus Temple ಅಂತ ಹೆಸರು ಬಂತು. ಇದು ಲೋಟಸ್ ಹೂವಿನ ಮೊಗ್ಗು ಅರಳೋ ತರ ಕಾಣಿಸುತ್ತೆ. ಇದೊಂದು ಬಹಾಯಿ ಎನ್ನುವ ಧರ್ಮದ ಮಂದಿರ. ಬಹಾಯಿ ಧರ್ಮ ಹುಟ್ಟಿದ್ದು ಇಸ್ಲಾಂ ಧರ್ಮದಿಂದಾದರೂ ಅದರ ಮೂಲ ಕ್ರಿಶ್ಚಿಯಾನಿಟಿ ಅಂತ ಹೇಳ್ತಾರೆ. ಬಹಾಯಿ ಧರ್ಮದ ಜನ ಸ್ಪೆಸಿಫಿಕ್ ಆಗಿ ಒಂದು ದೇವರನ್ನ ಅಥವಾ ವಿಗ್ರಹವನ್ನ ನಂಬದಂತಹ ಒಂದು ವಿಶೇಷವಾದಂತಹ ಧರ್ಮ. ಲೋಟಸ್ ಟೆಂಪಲ್ನ ಸುತ್ತ ಹಸಿರಿನಿಂದ ಕೂಡಿದ ಹುಲ್ಲುಗಳು, ಲಾನ್ಗಳನ್ನು ನಾವು ಕಾಣಬಹುದು. ಸುತ್ತಲೂ ತಂತಿಗಳನ್ನು ಅಳವಡಿಸಿದ್ದು ಪ್ರವಾಸಿಗರು ದಾಟದೇ ಇರುವಾಗೆ ಅಲ್ಲಲ್ಲಿ ಸೆಕ್ಯೂರಿಟಿಗಳನ್ನು ನಿಲ್ಲಿಸಿರ್ತಾರೆ. ಒಳಗಡೆ ಕ್ಯಾಮ್ರಾ ಅಲೋ ಮಾಡಲ್ಲ. ಇದಕ್ಕೆ 9 ದ್ವಾರಗಳಿದ್ದು 2,500 ಜನ ಕುಳಿತು ಪ್ರಾರ್ಥಿಸುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿದೆ. ಒಳಗಡೆ ಸ್ಟೇಜ್ ತರ ಇದ್ದು ತುಂಬಾ ಕುರ್ಚಿಗಳನ್ನ ಅರೇಂಜ್ ಮಾಡಿರ್ತಾರೆ. Lotus Temple ಬಳಿ ಬ್ಯೂಟಿಫುಲ್ ಆಗಿರುವಂತಹ ಪೂಲ್ಗಳು ಇದೆ. ಇದನ್ನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದನ್ನ ಬಿಳಿ ಬಣ್ಣದ ಥಿಕ್ ಮಾರ್ಬಲ್ ಇಂದ ಕಟ್ಟಿಸಿದ್ದಾರೆ. ಇದನ್ನ ಗ್ರೀಸ್ ದೇಶದಿಂದ ಆಮದು ಮಾಡ್ಕೊಳ್ಳಲಾಗಿದೆ ಅಂತ ಹೇಳ್ತಾರೆ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಳನ್ನ ಪಡ್ಕೊಳ್ಬೋದು. ಧನ್ಯವಾದಗಳು.